ನೋಡ್ತಾ ಇರಬಹುದು, ಏಕಲವ್ಯನ ಪ್ರತಿ ವಾಕ್ ನಲ್ಲಿಯೂ ಸಹ ಮುಂದಾಳತ್ವವನ್ನ ವಹಿಸ್ತಾರೆ. ಯಾಕಂದ್ರೆ ಏಕಲವ್ಯ ಸೊ ಮೊದಲ ದಸರಾ ಒಂದು, ಮತ್ತೆ ಇನ್ನೊಂದು ಏಕಲವ್ಯಕ್ಕೆ ಇನ್ನಷ್ಟು ಪರ್ಫೆಕ್ಟ್ ಆಗಿ ಟ್ರೈನಿಂಗ್ ಅನ್ನ ಕೊಡ್ಬೇಕು ಅಂತ ಈಗಾಗಲೇ ಸುಮಾರು ಎಂಟೊಂಬತ್ತು ದಿವಸಗಳಿಂದ Mysuru ಇನಲ್ಲಿ ಅರಮನೆಯಲ್ಲಿ ಬಿಡುಬಿಟ್ಟಿರುವಂತ ಏಕಲವ್ಯ ತುಂಬಾ ಚೆನ್ನಾಗಿ ಪ್ರತಿ ದಿನವೂ ಕೂಡ ವಾಕ್ ನಲ್ಲಿ ಭಾಗಿಯಾಗ್ತಿದ್ದಾನೆ. ರೆಸ್ಪಾನ್ಸ್ ಚೆನ್ನಾಗಿದೆ, ಅಧಿಕಾರಿಗಳಿಗೂ ಕೂಡ ತುಂಬಾನೇ ಖುಷಿ ಇದೆ, ಮತ್ತೆ ಭರವಸೆ ಮತ್ತೆ ನಿರೀಕ್ಷೆ ಕೂಡ ಹೆಚ್ಚಾಗಿದೆ ಏಕಲವ್ಯನ ಮೇಲೆ. ಸೊ ನೋಡಿ ಯಾವ ರೀತಿ ಹತ್ತು ದಿನಗಳು ಕಳೆದಿದೆ ಅಷ್ಟೇನೆ Mysuru ಇಗೆ ಬಂದು ಉತ್ತಮವಾದಂತ ರೆಸ್ಪಾನ್ಸ್. ಯಾವುದೇ ರೀತಿ ಟ್ರಾಫಿಕ್ ಸಮಸ್ಯೆ ಇದ್ರೂ ಕೂಡ ಏಕಲವ್ಯ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಏನೇ ಸೌಂಡ್ ಬಂದ್ರು ಕೂಡ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ಆರಾಮಾಗಿ ವಾಕನ್ನ ಮಾಡ್ಕೊಂಡು ಹೋಗ್ತಾನೆ. ಪ್ರತಿದಿನದ ತಾಲೀಮ್ನಲ್ಲಿ ಭಾಗಿಯಾಗ್ತಿದ್ದಾನೆ. ಇನ್ನ ನೆಕ್ಸ್ಟ್ ಸ್ಟೆಪ್ ಏಕಲವ್ಯನಿಗೆ ಮರಳಿನ ಮೂಟೆಯನ್ನು ಸಹ ಹಾಕ್ತಾರೆ. ಅದರ ಒಂದು ತಾಲೀಮ್ ಕೂಡ ಮುಂಬರುವ ದಿವಸಗಳಲ್ಲಿ ನಡೆಯಲಿದೆ. ಏಕಲವ್ಯ ಹೊಸ ಆನೆ ಅಂತ ಅನ್ಸೋದೇ ಇಲ್ಲ. ಸೊ ಹಳೆ ಆನೆ, ಪಳಗಿದ ಆನೆ, ದಸರಾದಲ್ಲಿ ಮುಂಚೆಯಿಂದಲೂ ಕೂಡ ಬರ್ತಿದ್ದಾನೆ. ಆ ರೀತಿಯ ಒಂದು ಬಿಹೇವಿಯರ್ ಏಕಲವ್ಯನಲ್ಲಿದೆ ಅಂತ ಅಧಿಕಾರಿಗಳ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ತುಂಬಾನೇ ಖುಷಿಯಾಗಿದ್ದಾರೆ ಎಲ್ಲರೂ ಕೂಡ. ಏಕಲವ್ಯನನ್ನ ನೋಡೋಕೆನೆ ತುಂಬಾನೇ ಖುಷಿ ಆಗುತ್ತೆ. ಏಕಲವ್ಯ ತುಂಬಾನೇ ಅದೃಷ್ಟ ಮಾಡಿದ್ದಾನೆ ಅಂತ ಹೇಳ್ಬೋದು. ಯಾಕೆಂದ್ರೆ ಈ ರೀತಿಯ ಒಂದು ಅದೃಷ್ಟ ಪ್ರತಿಯೊಂದು ಆನೆಗಳಿಗೂ ಕೂಡ ಸಿಗೋದಿಲ್ಲ. ತುಂಬಾನೇ ಕಡಿಮೆ ಆನೆಗಳು ಈ ರೀತಿ ಈ ಬೇಗನೆ ದಸರಾಗೆ ಸೆಲೆಕ್ಟ್ ಆಗೋದು. ಅದು ಎರಡು ವರ್ಷದ ಒಂದು ಅವಧಿ ಒಳಗಡೆನೆ ನೋಡಿ ಏಕಲವ್ಯ ಸೆಲೆಕ್ಟ್ ಆಗಿದ್ದಾನೆ. ದಸರಾದಲ್ಲಿ ತುಂಬಾನೇ ಎಂಜಾಯ್ ಮಾಡ್ತಿದ್ದಾನೆ. ಉತ್ತಮವಾದಂತ ಊಟ, ಪ್ರೋಟೀನ್ ಫುಡ್ ಏಕಲವ್ಯಗೆ ಸಿಗ್ತಾ ಹೋಗ್ತಿದೆ. ತೂಕದಲ್ಲಿಯೂ ಕೂಡ ಅಷ್ಟೇನೆ, ಮುಂಬರುವ ದಿವಸಗಳಲ್ಲಿ ಇನ್ನಷ್ಟು ಬದಲಾವಣೆಗಳು ತೂಕದಲ್ಲಿ ಸಹ ಏಕಲವ್ಯನನ್ನ ನೋಡ್ಬೋದು. ಏಕಲವ್ಯ ಇನ್ನಷ್ಟು ಬರ್ತಾ ಬರ್ತಾ ಮುಂಬರುವ ದಿವಸಗಳಲ್ಲಿ ಇನ್ನಷ್ಟು ಪರ್ಫೆಕ್ಟ್ ಆಗ್ತಾನೆ. ವೆಹಿಕಲ್ ಸೌಂಡ್ಗೆ ಈಗೇನು ಕೂಡ ಎದುರುತ್ತಾ ಇಲ್ಲ. ನೆಕ್ಸ್ಟ್ ತಾಲೀಮ್ ನಡೆಯುತ್ತೆ, ಸಿಡಿಮದ್ದಿನ ತಾಲೀಮ್, ಅದರಲ್ಲೂ ಕೂಡ ಭಾಗಿಯಾಗ್ತಾನೆ ಏಕಲವ್ಯ ಎಂಬುದು ಎಲ್ಲರ ಒಂದು ನಂಬಿಕೆ ಮತ್ತೆ ವಿಶ್ವಾಸವೂ ಕೂಡ ಇದೆ. ಮಾವುತರಿಗೆ ತುಂಬಾ ಚೆನ್ನಾಗಿ ಆತ ಎದುರದೇ ಇರುವ ರೀತಿ ನಿಲ್ತಾನೆ ಎಂಬುದು ಅವರ ಒಂದು ಭರವಸೆ. ಯಾಕೆಂದ್ರೆ ಕ್ಯಾಂಪ್ ನಲ್ಲಿ ಸ್ವಲ್ಪ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ, ಪಟಾಕಿ ಹಚ್ಚುವುದೆಲ್ಲವೂ ಕೂಡ. ಆಗ ಸ್ವಲ್ಪ ಏನು ಬೆಚ್ಚಿಲ್ಲ ಏಕಲವ್ಯ, ಆರಾಮಾಗಿ ನಿಂತ್ಕೊಂಡಿರುತ್ತೆ. ಈಗಲೂ ಕೂಡ ಅಷ್ಟೇ ಏಕಲವ್ಯ ಸೊ ಆರಾಮಾಗಿ ಟ್ರೈನಿಂಗ್ ಅನ್ನ ಮಾಡ್ಕೊಂಡು ಮುಂಬರುವ ದಸರಾದಲ್ಲಿ ತುಂಬಾ ಚೆನ್ನಾಗಿ ಭಾಗಿಯಾಗ್ತಾನೆ.